Hi friends, welcome back to my YouTube channel. Friends, ನಾನು ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದೊಂದು ಸಿಂಪಲ್ ಬ್ಲಾಗ್ ಆಗಿರುತ್ತೆ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ಬಾ, ಕಟ್ಕೊರ್ ಬಾ, ತೋಟದಾಗೆ ಕಟ್ಕೊರ್ ಬಾ.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾವು ತೋಟದ ಹತ್ರ ಬಂದಿದ್ದೀವಿ. ಹಸನ್ನು ಮ ತೋಟದ ಹತ್ರ ಕಟ್ಟಾಕ್ಬಿಟ್ಟು ಹಾಗೆ ನಮ್ಮ ಯಜಮಾನ್ರು ಕೆರೆ ಹತ್ರ ಮೀನು ತಗೊಬಂದಿದ್ರು.
ಅಲ್ಲೇ ಹೋಗ್ತೀನಿ, ಇಲ್ಲೇ ಇರೋಣ.
ಅಂದರೆ ನಮ್ಮೂರ ಕೆರೆ ಕೋಡಿ ಬಿದ್ದಿದೆ, ಈಗೊಂದು ಸಿಕ್ಕಾಪಟ್ಟೆ ಮೀನು ಹಿಡಿತಾ ಇದ್ದಾರೆ ಜನಗಳಂತೂ. ಅಲ್ಲಿ ನಮ್ಮ ಯಜಮಾನ್ರ ಫ್ರೆಂಡು ಮೀನು ಕೊಟ್ರಂತೆ.
ಹೂ ಮೇಯಕ್ ಬಿಟ್ಟು ಭಾರಿ ದಿವಸ ಆಗ್ಬಿಟ್ಟಿತ್ತಲ್ಲ.
ನಮ್ಮ ದಕ್ಷು ಮೀನು ತಿನ್ನಬೇಕು ತಿನ್ನಬೇಕು ಅಂತ ಇದ್ದ, ಹಾಗಾಗಿ ಮೀನು ತಗೊಬಂದಿದ್ರು.
ಇಲ್ಲೇ ಮೇಯ್ತೀನಿ, ಇಲ್ಲೇ ಮೇಯ್ತೀನಿ.
ಇಲ್ಲೇ ಕೆರೆ ನೀರೇ ಇಲ್ಲೇ ಹರಿಯುತ್ತೆ, ಅಲ್ಲೇ ಕ್ಲೀನ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಮೀನನ್ನ ತೊಗೊಂಡು ಬಂದಿದ್ದೀವಿ. ನಮ್ಮ ಯಜಮಾನ್ರನ್ನ ಈಗ ತೋಟದ ಹತ್ರ ಹಸುನ ಕಟ್ಟಾಕಿ ಬರೋದಕ್ಕೆ ಕಳಿಸ್ಬಿಟ್ಟು ನಾನು ಇಲ್ಲೇ ಇದ್ದೀನಿ. ಇವು ಬೆಳಗ್ಗೆನೇ ಹಿಡ್ದಿರೋ ಮೀನು, ಆದರೆ ಇನ್ನೂ ಒಂದು ಎರಡು ಮೂರು ಮೀನುಗಳು ಇನ್ನೂ ಸ್ವಲ್ಪ ಜೀವ ಆಗಿದೆ ನೋಡಿ. ನೀರೊಳಗೆ ಬಿಟ್ಟಾಗ ಉಸಿರಾಡ್ತೈತೆ ಇವಾಗ. ಇನ್ನೂ ಒಂದೆರಡು ಒಂದು ಕುಯ್ದುಬಿಟ್ಟು
ಅದಕ್ಕೆ ಬಲೆ ತಂದಾನೆ ಹೋಗಿ ಹಾಸನಕ್ಕೆ ಅಂಗಡಿ.
ಮೀನು ಹಿಡಿಯೋಕ್ಕೆ
ಇಟ್ಬಿಟ್ಟಿದ್ದಾರೆ, ಅದು ಒಂದು ಜೀವ ಆಗೈತಿ.
ಹ್ಞೂ.
ಇನ್ನು ಕುಯ್ದ್ರೂ ಜೀವ ಆಗೈತೆ ನೋಡಿ. ಮನುಷ್ಯರಾಗಿದ್ದರೆ ಐದು ನಿಮಿಷನೂ ಇರಲ್ಲ.
ಈಗ ಕೋಡಿ ನಿಲ್ಲತ್ತ ಇದು, ಹಿಂದೆ ಹೋಗ್ತಾ ಇರುತ್ತೆ.
ಇವು ಬೆಳಗ್ಗೆ ಹಿಡ್ದಿರೋ ಮೀನು ಇವಾಗಲೇ ಟೈಮ್ ಹನ್ನೊಂದು ಗಂಟೆ ಆಯಿತು, ಇಲ್ಲಿ
ಈಗ ಒಂದು
ಒಳ್ಳೆ ದುಡ್ಡು ಮಾಡ್ತಾನೆ ಈಗ.
ತನಕನೂ ಜೀವ ಐತೆ.
ಫಸ್ಟಿಗೆ ಇಳ್ದಂಗೆ ಆಮೇಲೆ ಆಮೇಲೆ ಇಳಿಯಲ್ಲ ಮೀನು.
ಹಾಂ,
ಹೊಸ ನೀರಲ್ಲ, ಹಂಗಾಗಿ ಇಳಿತಿಲ್ಲ.
ಇದೊಂದು ಯಾಕೆ ಹಿಂಗೆ ಬೆಂಡೈತಿ. ಇದು ಬೆಳಗ್ಗೆ ಹಿಡ್ದಿರೋದು ತಾನೇ?
ಹ್ಞೂ.
ಹಂಗೈತಿ. ಇದೊಂದು ಜೀವ ಐತಿ. ಮುಳ್ಳು ನೋಡಿ ಹೆಂಗೆ ಬಿಟ್ಟೈತಿ ಇನ್ನು. ಹಿಂಗೆ ಎದ್ದು ಹೋಗ್ಬಿಡ್ಬೇಕು ಈಗ ಹಿಂಗೆ.
ಮೀನಿನ ಮರಿ ನೋಡಿ ಎಷ್ಟು ಸಣ್ಣಕ್ಕೈತೆ ಅಂತ. ಈ ಮೀನಲ್ಲೇ ಯಾವುದೋ ಒಂದು ಮೀನು ಮರಿ ಮಾಡಿರುತ್ತೆ. ಅಂದರೆ ಯಾವ ಮೀನು ಅಂತ ಇನ್ನೂ ಗೊತ್ತಾಗಿಲ್ಲ. ಆಮೇಲೆ ಚೆಕ್ ಮಾಡಬೇಕು, ಚೆಕ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ.
ಟೇಸ್ಟು ಈ ಕಬಾಬುಕ್ಕಿಂತ ಸಾಂಬಾರೇ ಚಂದ ಮೀನು. ಹಿಂಗೆ ನೀವು ಬಾಯಲ್ಲಿ ಹಿಡ್ಕೊಂಡೆ ಅಂತ ಸಾಕೋದು ಮೀನು ಮರಿ. ಇನ್ನೂ ಇದಾವೆ ಸುಮಾರು ಹೊಟ್ಟೆ ಒಳಗೆ, ಒಳಗೆ ಬಾಯೊಳಗೆ.
ನೀರು ಹಾಕೋಣ, ನೀರು ಹಾಕಿರ್ ಬರ್ತವೆ ಅಂತೇಳಿ.
ಹಂಗೆ ಇಡಿ ನೀರೊಳಗೆ.
ಹ್ಞೂ, ಇಲ್ಲೇ ಬಂದು ನೋಡು, ಎಷ್ಟೊಂದಿದಾವೆ ನೋಡು, ಇನ್ನೂ ಇದಾವೆ.
ನೀರೊಳಗೆ ಬಿಡೆ,
ನೀರೊಳಗೆ ಬಿಟ್ರೆ ಅವೇನು ಜೀವ ಇದಾವೆ ಬರೋದು.
ಬಿಡು ನೋಡೋಣ.
ತಡಿ, ಖಾಲಿ ಅನ್ಸುತ್ತೆ ಈಗ, ಹ್ಞೂ, ಕಾಣ್ತಿಲ್ಲ.
ಎಷ್ಟು ಮರಿ ಮಾಡಿತ್ತು ನಾವು.
ಹ್ಞೂ, ಇನ್ನೂ ಇದ್ದಾವೆ, ಬರ್ತಾ ಇಲ್ಲ. ಈಜಾಡ್ತಾವ, ಸಾಕ್ತಾ ಇದಾವ. ಮರಿ ಇರ್ಬೇಕಪ್ಪ ಅಲ್ವಾ?
ಹ್ಞೂ
ಮೀನು ಬಲ್ತಾವಲ್ವ, ದೊಡ್ಡವ ಇದಾವಲ್ಲ, ಸಣ್ಣಕ್ಕಿದಾವೆ.
ಹ್ಞೂ
ಮರಿ ಮಾಡಿತಲ್ಲ ಅಂದ್ರೆ
ಸಾಕಾ? ಇಷ್ಟು ಉಜ್ಜೋತು ಅಷ್ಟೇ, ಇಷ್ಟೇ ಕ್ಲೀನ್ ಆಗೋದಿಲ್ಲಿ.
ಬಿಡು ಸಾಕು, ಬೆಳ್ಳಕ್ ಮಾಡ್ತೀಯ
ಬೆಳ್ಳಕ್ಕಾಗಲ್ಲ, ಕಲ್ಲು ಒಕ್ಕಾಗತ್ತೆ.
ಬಿಡು ಸಾಕು. ಒಂದು ಇನ್ನೂರು ಮುನ್ನೂರು ಮರಿ ಆಗವ. ದೋಕ್ಷ ಇದ್ದಿದ್ರೆ ಇವನು ಬಿಡ್ತಿರ್ಲಿಲ್ಲ ಬೇಕಾರೆ. ಬೇಕು ಬೇಕು ನಂಗೆ ಬೇಕು, ಆಟಾಡಕ್ ಬೇಕು ಹಿಡ್ಕೊಳೋದು ಇವನ್ನೆಲ್ಲ ಈಗ.